ಮನೆಯಲ್ಲಿ ಕಡಲೆ ಹಿಟ್ಟು ವ್ಯಾಸ್ಲಿನ್ ಅಂತೂ ಇದ್ದೇ ಇರುತ್ತೆ, ಇವೆರಡು ಸಾಕು ಮುಖ ಒಳ್ಳೆ ಗ್ಲೋ ಬರಲಿಕ್ಕೆ, ಪಳಪಳ ಅಂತೇಳಿ ಹೊಳಿಲಿಕ್ಕೆ. ಇನ್ನು ಹೆಚ್ಚು ಬೆಲೆ ಕೊಟ್ಟು ನಾವು ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ಫೇಶಿಯಲ್ ಮಾಡಿಸ್ಕೊಳ್ಳೋಂಥ ಅಗತ್ಯತೆ ಇಲ್ಲ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಮುಖ ಒಳ್ಳೆ ಗ್ಲೋ ಬರುತ್ತೆ, ಒಳ್ಳೆ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ. ಸ್ಕಿನ್ ಅಂತೂ ನೀವು ಪಾರ್ಲರ್ಗೆ ಹೋಗ್ಬಿಟ್ಟು ಫೇಶಿಯಲ್ ಮಾಡಿಸ್ಕೊಂಡು ಬಂದಿದ್ದೀರೇನೋ ಅನ್ನೋ ರೀತಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಇನ್ನು ನಮ್ಮ ಮುಖದಲ್ಲಿ ಅನೇಕ ರೀತಿಯ ಚರ್ಮದ ಸಮಸ್ಯೆಗಳಿರುತ್ತೆ. ಮುಖ್ಯವಾಗಿ ಬಂಗು ಅಥವಾ ನಾವೇನು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಅಂತ ಕರಿತೀವಿ, ಅದೇನಾದರೂ ಹೆಚ್ಚಾಗಿದ್ದರೆ ಅದು ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನಮ್ಮ ಚರ್ಮ ಹೊಳಿಲಿಕ್ಕೆ ಶುರುವಾಗುತ್ತೆ, ಬಂಗಿನ ಸಮಸ್ಯೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕೆಲವರಿಗಂತೂ ಅಲ್ಲಲ್ಲಿ ಪಿಂಪಲ್ ಮಾರ್ಕ್ಗಳಾಗಿರ್ಬೋದು, ಕಪ್ಪು ಕಲೆಗಳು, ಚುಕ್ಕೆಗಳು, ಮೊಡವೆ ಕಲೆಗಳು ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಅದು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮುಖವನ್ನು ಲೈಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಅದರಲ್ಲೂ ಈ ಒಂದು ಚಳಿಗಾಲ ಬಂತು ಅಂದರೆ ಸ್ಕಿನ್ ಅನ್ನುವಂಥದ್ದು ತುಂಬಾ ಒಂಥರ ಡ್ರೈ ಆಗ್ತಾ ಇರತ್ತೆ, ಚರ್ಮ ಹಾಗೇ ಕೀಳ್ತಾ ಇರತ್ತೆ. ಈ ರೀತಿ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡಿಕೊಂಡು ಒಳ್ಳೆ ಒಂದು ಸಾಫ್ಟ್ ಆಗುತ್ತೆ ನಮ್ಮ ಚರ್ಮ, ಒಳ್ಳೆ ಬ್ರೈಟ್ ಆಗ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಒಂದು ಏಜಿಗೂ ಮುಂಚೆನೇ ಚರ್ಮ ತುಂಬ ಸುಕ್ಕುಗಟ್ತಾ ಇದೆ, ನೆರಿಗೆಗಳು ಹೆಚ್ಚಾಗ್ತಾ ಇದೆ, ರಿಂಕಲ್ಸ್ ಆಗ್ತಾ ಇದೆ ತುಟಿಯ ಭಾಗದಲ್ಲಿ, ಕಣ್ಣಿನ ಭಾಗದಲ್ಲಿ, ಹಣೆಯ ಮೇಲ್ಭಾಗದಲ್ಲಿ ಅಂತಂದರೆ ಖಂಡಿತ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೆ ಗ್ಲೋ ಬರುತ್ತೆ, ಇನ್ಸ್ಟೆಂಟ್ ಹೊಳಪು ಅನ್ನುವಂಥದ್ದು ನಮ್ಮ ಸ್ಕಿನ್ನಲ್ಲಿ ಬರ್ತಾ ಹೋಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ, ಆಯಿತಾ? ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಚಳಿಗಾಲ ಶುರುವಾಗ್ತಾ ಇದೆ ಅಂದರೆ ಎಲ್ಲರ ಮನೆಯಲ್ಲೂ ವ್ಯಾಸ್ಲಿನ್ ಇದ್ದೇ ಇರುತ್ತೆ. ಈ ರೀತಿ ಒಂದು ಪುಟಾಣಿ ಡಬ್ಬ ಇತ್ತು ಅಂದರೆ ಸಾಕು, ಚರ್ಮದ ಅನೇಕ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ವ್ಯಾಸ್ಲಿನ್ ಏನು ಬೇಕಾಗೋದಿಲ್ಲ, ಒಂದು ಕಾಲು ಟೀ ಸ್ಪೂನಷ್ಟು ವ್ಯಾಸ್ಲಿನನ್ನು ನಾವು ತೊಗೊಂಡ್ರೆ ಸಾಕಾಗುತ್ತೆ. ಇದು ನಮ್ಮ ಚರ್ಮವನ್ನು ಸುಕ್ಕುಗಟ್ಟದಂತೆ ತಡೆಗಟ್ಟತ್ತೆ, ನೆರಿಗೆಗಳು ಬೀಳದಂತೆ ತಡೆಗಟ್ಟತ್ತೆ. ಜೊತೆಗೆ ತುಂಬ ಡ್ರೈ ಆಗ್ತಾ ಇತ್ತು, ಚರ್ಮ ಹಾಗೇ ಕೀಳ್ತಾ ಇತ್ತು ಅಂದರೆ ಕಡಿಮೆ ಮಾಡಿ ಅಲ್ಲಲ್ಲಿ ಆಗುವಂಥ ಕಪ್ಪು ಚುಕ್ಕೆಗಳು, ನೆರಿಗೆಗಳು ಇದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ವ್ಯಾಸ್ಲಿನನ್ನು ಪ್ರತಿದಿನ ಬಳಸ್ತಾ ಬರೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ, ಇನ್ಸ್ಟೆಂಟಾಗಿ ಬ್ರೈಟ್ ಆಗುತ್ತೆ, ಹೊಳಪು ಹೆಚ್ಚಾಗುತ್ತೆ. ಜೊತೆಗೆ ತುಂಬ ಒಂಥರ ಮುಖದಲ್ಲಿ ಕಳೆನೇ ಇಲ್ಲ ಅನ್ನುವಂಥವ್ರು ಕೂಡ ವ್ಯಾಸ್ಲಿನ್ ಆಗಾಗ ಹಚ್ಚುತ್ತಾ ಬರೋದ್ರಿಂದ ಮುಖದಲ್ಲಿ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ಸುಕ್ಕುಗಳು ನೆರಿಗೆಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ತಾ ಇದ್ದೀನಿ. ಇನ್ನು ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕಪ್ಪು ಕಲೆಗಳು, ಚುಕ್ಕೆಗಳು, ಮೊಡವೆಗಳ ಮೊಡವೆ ಕಲೆಗಳು, ಜೊತೆಗೆ ತುಂಬ ಡ್ರೈ ಸ್ಕಿನ್ ಆಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡಿ ಒಂದೊಳ್ಳೆ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ಇನ್ನು ನಮ್ಮ ಚರ್ಮದಲ್ಲಿ ಕೊಲಾಜಿನ್ ಪ್ರಮಾಣವನ್ನು ಕೂಡ ಹೆಚ್ಚು ಮಾಡೋದ್ರಿಂದ ಸ್ಕಿನ್ನು ಯಾವಾಗಲೂ ಯಂಗಾಗಿರುತ್ತೆ, ಗ್ಲೋ ಹೆಚ್ಚಾಗತ್ತೆ, ಹೊಳಪು ಹೆಚ್ಚಾಗತ್ತೆ. ಜೊತೆಗೆ ತುಂಬ ಡಲ್ ಆಗಿರುವಂಥ ಚರ್ಮವನ್ನು ತುಂಬ ಒಂಥರ ಬ್ರೈಟ್ ಮಾಡುತ್ತೆ, ಹೊಳೆಯುವಂತೆ ಮಾಡುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಹಚ್ಕೊಳ್ಳೋದ್ರಿಂದ ಚರ್ಮ ಸುಕ್ಕುಗಟ್ಟೋದು ಅಥವಾ ನೆರಿಗೆಗಳು ಬೀಳೋದು ಇದನ್ನೆಲ್ಲ ಕೂಡ ತಡೆಗಟ್ಟಿ ಒಳ್ಳೆ ಹೊಳಪು ನಮ್ಮ ಚರ್ಮಕ್ಕೆ ಬರ್ತಾ ಹೋಗುತ್ತೆ. ಆ ನಂತರ ನಾನಿಲ್ಲಿ ಒಂದು ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಈ ಒಂದು ಕಡಲೆ ಹಿಟ್ಟಿನ ಒಂದು ಉಪಯೋಗ ನಿಮ್ಮೆಲ್ರಿಗೂ ಗೊತ್ತಿದೆ, ಎಷ್ಟು ಒಳ್ಳೆಯದು ನಮ್ಮ ಚರ್ಮಕ್ಕೆ ಅಂಥೇಳಿ. ಈಗಂತೂ ಇದರ ಒಂದು ಫೇಸ್ ಮಾಸ್ಕ್ಗಳು ಹೆಚ್ಚಾಗಿ ಬರ್ತಾ ಇದೆ, ಸೋಪ್ಗಳು ಹೆಚ್ಚಾಗಿ ಬರ್ತಾ ಇದೆ, ಕ್ರೀಮ್ಗಳು ಬರ್ತಾ ಇದೆ. ಹಾಗಾಗಿ ಈ ಒಂದು ಕಡಲೆ ಹಿಟ್ಟನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಚರ್ಮದಲ್ಲಿ ಇರುವಂತಹ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಇದನ್ನೆಲ್ಲ ಕೂಡ ತೆಗೆದು ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಚರ್ಮದಲ್ಲಿ ಒಂದು ಒಳ್ಳೆಯ ಶೈನಿಂಗು ಅಥವಾ ಸಾಫ್ಟ್ನೆಸ್ಸನ್ನು ಹೆಚ್ಚು ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಿಂದಿನ ಕಾಲದಲ್ಲಿ ಸೋಪು, ಕ್ರೀಮ್ಗಳು ಇದನ್ನೆಲ್ಲ ಬಳಸ್ತಾ ಇರಲಿಲ್ಲ, ಬರೀ ಕಡಲೆ ಹಿಟ್ಟನ್ನು ಹಾಕ್ಬಿಟ್ಟು ಅವರು ಮುಖ ತೊಳೆಯುವಂಥದ್ದು, ಸ್ನಾನ ಮಾಡುವಂಥದ್ದು ಈ ರೀತಿ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಅಮ್ಮಂದ್ರ, ಅಜ್ಜಿಯಂದ್ರ ಸ್ಕಿನ್ನನ್ನು ನೋಡಿದ್ರೆ ತುಂಬ ಒಂಥರ ಹೊಳಪು ಹೆಚ್ಚಾಗಿರುತ್ತೆ. ಜೊತೆಗೆ ಅವ್ರಿಗೆ ತುಂಬ ಬೇಗ ಚರ್ಮ ಸುಕ್ಕಾಗಿರೋದಿಲ್ಲ, ಒಳ್ಳೆ ಒಂದು ಕಳೆ ಅನ್ನುವಂಥದ್ದು ನಮ್ಮ ಚರ್ಮದಲ್ಲಿ ಕಾಣುತ್ತೆ. ಹಾಗಾಗಿ ತುಂಬ ಒಳ್ಳೆಯದು. ಅದರಲ್ಲೂ ಈ ಒಂದು ಚಳಿಗಾಲಕ್ಕೆ ಬಳಸ್ತಾ ಬನ್ನಿ. ತುಂಬ ಒಂಥರ ರಫ್ ಆಗುವಂಥದ್ದು, ಒರಟಾಗುವಂಥದ್ದು, ಚರ್ಮ ಸುಲಿಯುವಂಥದ್ದು, ಸ್ಕಿನ್ನು ಹಾಗೆಯೇ ಕೀಳ್ತಾ ಇರತ್ತೆ ಕೆಲವೊಬ್ಬರಿಗೆ ತುಂಬ ಡ್ರೈ ಆಗಿ, ಅದು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಇದ್ರ ಜೊತೆಗೆ ಹಸಿ ಹಾಲನ್ನು ಸೇರಿಸ್ಕೊಳ್ಬೇಕು. ಕಾಯಿಸಿ ಆರಿಸಿರೋಂಥ ಹಾಲಾದರೂ ಸರಿ ಅಥವಾ ಹಸಿ ಹಾಲಾದರೂ ಸರಿ, ಆದರೆ ಬಿಸಿ ಹಾಲನ್ನು ತೊಗೊಳ್ಬೇಡಿ. ತಣ್ಣಗಿರುವಂಥ ಹಾಲು ಅಥವಾ ಕಾಯಿಸ್ದಲೇ ಇರುವಂಥ ಹಸಿ ಹಾಲು ತೊಗೊಳ್ಳಿ, ತುಂಬ ಒಳ್ಳೆಯದು ಚರ್ಮಕ್ಕೆ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಒಂದು ಒಳ್ಳೆ ಹೊಳಪನ್ನು ಹೆಚ್ಚು ಮಾಡುತ್ತೆ, ಸಾಫ್ಟ್ನೆಸ್ಸನ್ನು ಹೆಚ್ಚು ಮಾಡುತ್ತೆ, ಬ್ರೈಟ್ನೆಸ್ ಹೆಚ್ಚಾಗ್ತಾ ಹೋಗುತ್ತೆ. ನೆರಿಗೆಗಳು, ಸುಕ್ಕುಗಳು, ಕಪ್ಪು ಕಲೆಗಳು ಇದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾವು ಹಾಕಿರೋಂಥ ಎಲ್ಲ ಪದಾರ್ಥಗಳನ್ನು ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕಲಿಸ್ಕೊಳ್ಬೇಕು. ಗಂಟುಗಳು ಇಲ್ಲದೇ ಇರೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆನಂತರ ಒಂದೇ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ನಾನಿಲ್ಲಿ ಕಸ್ತೂರಿ ಅರಿಶಿನವನ್ನು ತೊಗೊಳ್ತಾ ಇದ್ದೀನಿ. ಅಡುಗೆ ಅರಿಶಿನ ಖಂಡಿತವಾಗ್ಲೂ ತೊಗೊಳ್ಬೇಡಿ, ಅದರಿಂದ ಏನೂ ಉಪಯೋಗ ಸಿಗೋದಿಲ್ಲ. ಅರಿಶಿನ ಕೊಂಬಿದ್ದರೆ ಅದನ್ನು ಕುಟ್ಟಿ ಪುಡಿ ಮಾಡಿ ತೊಗೊಳ್ಳಿ, ಇಲ್ಲ ಅಂದರೆ ನಿಮಗೆ ಮುಖಕ್ಕೆ ಹಚ್ಚಲಿಕ್ಕೆ ಅಂತಲೇ ಕ ಕಸ್ತೂರಿ ಅರಿಶಿನ ಅಂತೇಳಿ ಸಿಗುತ್ತೆ, ಅದನ್ನಾದರೂ ತೊಗೊಳ್ಳಿ. ಒಂದೇ ಒಂದು ಚಿಟಿಕೆ ಸಾಕು. ಆನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಬಳಸ್ಕೊಳ್ಳಿ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಯಾರಿಗೆ ತುಂಬ ಡ್ರೈ ಸ್ಕಿನ್ ಆಗ್ತಾ ಇರುತ್ತೆ, ಖಂಡಿತವಾಗ್ಲೂ ಈ ಒಂದು ಜೇನುತುಪ್ಪವನ್ನು ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಸ್ಕಿನ್ನಿಗೆ ಒಂದೊಳ್ಳೆ ಬ್ರೈಟ್ನೆಸ್ಸನ್ನು ಕೊಡುತ್ತೆ. ತುಂಬ ನಮ್ಮ ಚರ್ಮ ಡಲ್ ಆಗಿದೆ, ಸುಕ್ಕಾಗಿದೆ, ನೆರಿಗೆಗಳು ಹೆಚ್ಚಾಗ್ತಾ ಇದೆ ಅಥವಾ ಮೊಡವೆ ಕಲೆಗಳು, ಬಂಗು ಏನೇ ಇದ್ದರೂ ಕೂಡ ಎಲ್ಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇನ್ಸ್ಟೆಂಟಾಗಿ ನಮಗೆ ಹೊಳಪು ಬೇಕು. ಹೊರಗಡೆ ನಾವು ಫೇಶಿಯಲ್ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಥವಾ ಅದಕ್ಕೆ ಹೋಗುವಷ್ಟು ನಮಗೆ ಸಮಯ ಇಲ್ಲ ಅಂತಂದರೆ ಖಂಡಿತ ಈ ಒಂದು ಮನೆಮದ್ದನ್ನು ನೀವು ಮಾಡಿ ನೋಡಿ, ಒಂದೇ ಬಾರಿಗೆ ಅದೇ ರೀತಿಯ ಹೊಳಪು ನಿಮ್ಮ ಚರ್ಮದಲ್ಲಿ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆದಂಥ ಒಂದು ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಅಷ್ಟು ಒಂದು ಪವರ್ಫುಲ್ ಪದಾರ್ಥಗಳನ್ನು ನಾವಿಲ್ಲಿ ಬಳಸ್ಕೊಂಡಿದ್ದೀವಿ. ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡಲಿಕ್ಕೆ, ಸಾಫ್ಟ್ ಮಾಡಲಿಕ್ಕೆ.
ಇನ್ನು ಈ ಮಿಶ್ರಣವನ್ನು ನಾವು ಅಪ್ಲೈ ಮಾಡ್ತೀವಿ ಮುಖಕ್ಕೆ ಅನ್ನುವಂಥ ಸಮಯದಲ್ಲೇ ರೆಡಿ ಮಾಡ್ಕೊಳ್ಬೇಕು. ಇದನ್ನು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡುವಂಥದ್ದು, ಅದನ್ನು ತೆಗೆದು ಪದೇ ಪದೇ ಹಚ್ಚುವಂಥದ್ದು ಮಾಡೋದ್ರ ಬದಲಾಗಿ ಒಳ್ಳೆಯ ರಿಸಲ್ಟ್ ಬೇಕು ನಮಗೆ, ತಕ್ಷಣದಲ್ಲೇ ಹೊಳಪು ಬೇಕು, ಇನ್ಸ್ಟೆಂಟಾಗಿ ಹೊಳಪು ಬೇಕು ಅಂದರೆ ಇದನ್ನು ಅಪ್ ನಾವು ಮಿಕ್ಸ್ ಮಾಡಿಕೊಂಡು ತಕ್ಷಣವೇ ಹಚ್ಕೊಳ್ಬೇಕು. ಒಳ್ಳೆ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಈ ರೀತಿ ಕೈ, ಕಾಲು, ಕತ್ತಿನ ಭಾಗ, ಕುತ್ತಿಗೆ ಭಾಗ, ಮುಖಕ್ಕೆ ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಬೋದು. ಈ ರೀತಿ ಹಚ್ಚಿಬಿಟ್ಟು ನೀವು ಒಂದು ಎಂಟು ಅಥವಾ ಹತ್ತು ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ತುಂಬ ಬಂಗಿನ ಸಮಸ್ಯೆ ಇದೆ ಅಥವಾ ಪಿಗ್ಮೆಂಟೇಷನ್ ಹೆಚ್ಚಾಗಿದೆ, ಕಪ್ಪು ಕಲೆಗಳು ಹೆಚ್ಚಾಗಿದೆ ಅಥವಾ ಸನ್ಬರ್ನು, ಸನ್ ಟ್ಯಾನು ಹೆಚ್ಚಾಗಿದ್ದರೂ ಕೂಡ ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಏನು ನೆರಿಗೆಗಳು ಬೀಳ್ತಾ ಇರುತ್ತೆ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ಚೆನ್ನಾಗಿ ಮಸಾಜನ್ನು ಮಾಡಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿ ಸಾಕು. ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇದನ್ನು ಮುಖದಲ್ಲಿ ಹಾಗೆ ಇಟ್ಕೊಂಡು ಆನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಇನ್ಸ್ಟೆಂಟಾಗಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ, ಒಳ್ಳೆ ಗ್ಲೋಯಿಂಗು ಇನ್ಸ್ಟೆಂಟಾಗಿಯೇ ಸಿಗುತ್ತೆ. ಯಾವುದೇ ರೀತಿಯ ಖರ್ಚಿಲ್ದೇ, ಪಾರ್ಲರ್ಗೆ ಹೋಗದೇ, ಫೇಶಿಯಲ್ಗಳನ್ನು ಮಾಡಿಸ್ಕೊಳ್ಳೋದೇ ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಬೇಕು ಅಂದಾಗ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಹೊರಗಡೆ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಾಗೂ ಕೂಡ ನಮಗೆ ಅಂಥ ಒಂದು ರಿಸಲ್ಟ್ ಸಿಗೋದಿಲ್ಲ. ಖಂಡಿತ ಇದನ್ನು ಮಾಡಿ ನೋಡಿ, ತುಂಬ ಬ್ರೈಟ್ ಆಗುತ್ತೆ, ಜೊತೆಗೆ ತುಂಬ ಸಾಫ್ಟ್ ಮಾಡುತ್ತೆ. ನಮ್ಮ ಚರ್ಮದಲ್ಲಿ ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ, ಬಂಗ್ ಬಂಗಿನ ಸಮಸ್ಯೆ ಅಥವಾ ತುಂಬ ನಮಗೆ ಮೊಡವೆ ಕಲೆಗಳು ಹೆಚ್ಚಾಗಿದೆ ಅಥವಾ ಸನ್ ಟ್ಯಾನ್ ಆಗಿದೆ, ಸನ್ ಬರ್ನ್ ಆಗಿದೆ ಅಥವಾ ತುಂಬ ಡ್ರೈ ಆಗಿದೆ ಸ್ಕಿನ್ನು, ಡಲ್ ಆಗಿದೆ, ಸುಕ್ಕುಗಳು ನೆರಿಗೆಗಳು ಹೆಚ್ಚಾಗ್ತಾ ಇದೆ, ಕಲೆಗಳು ಹೆಚ್ಚಾಗಿದೆ ಅಂತಂದರೆ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಇನ್ಸ್ಟೆಂಟಾಗಿ ರಿಸಲ್ಟನ್ನು ನೀಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you.